ಗ್ರಾಮೀಣ ಭಾಗಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ಅಲ್ಲಿ ಕಾಣಿಸುತ್ತಿದ್ದು, ಅದನ್ನು ಹೋಗಲಾಡಿಸಲು ನಾವೆಲ್ಲರೂ ಶ್ರಮಿಸೋಣ ಎಂದು ಮಾನ್ಯ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಡಿ ಮೋಹನ್ ಹೇಳಿದರು. ಪಟ್ಟಣ ತಾಲೂಕಾ ಪಂಚಾಯತ್ ಕಚೇರಿಯಲ್ಲಿಂದು 75ನೇ ಗಣರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಸೇರಿದಂತೆ ಸರ್ಕಾರದ ಹಲವಾರು ಯೋಜನೆಗಳನ್ನು ಜನರಿಗೆ ತಲುಪಿಸುವ ಪ್ರಾಮಾಣಿಕ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಶ್ರಮಿಸೋಣ ಎಂದರು. ಈ ವೇಳೆ ಸಹಾಯಕ ನಿರ್ದೇಶಕರಾದ ಬಸವರಾಜ್ ಬಡ್ಗೇರ್, ತಾಲೂಕಾ ಪಂಚಾಯತ್ ವ್ಯವಸ್ಥಾಪಕ ಸಿಪಿ ಮಳಗಿ, ಸಿಬ್ಬಂದಿ ಎಸ್ಪಿ ಸೊಬಗೀನ್, ಬಸವರಾಜ್ ಮೆಣಸಿನಕಾಯಿ, ನರೇಗಾ ಸಿಬ್ಬಂದಿಗಳಾದ ವಸಂತ್ ಅನ್ವರಿ, ಮಂಜುನಾಥ್ ಹಳ್ಳದ್, ಪ್ರವೀಣ್ ಧೂಳಣ್ಣವರ್, ಉಮೇಶ್ ಜಕಲಿ, ಅಜಯ್ ಹುಗಾರ್, ಸಿದ್ದು ಗುಡಿಮನಿ, ಶಂಕರಗೌಡ ಪಾಟೀಲ್, ಚಂದ್ರಕಾಂತ್ ಲಮಾಣಿ, ರವಿ ಹೊಂಬಳ, ಜ್ಯೋತಿ ವಡ್ಡರ್, ತನ್ವೀರ್ ದೊಡ್ಮನಿ, ಗೀತಾ ಮಲ್ಲಿಕಾರ್ಜುನ್, ಚನ್ನಮೋಹನ ಪಮ್ಮಾರ್, ಎನ್ಆರ್ಎಂಎನ್ ಸಿಬ್ಬಂದಿಗಳು ಹಾಜರಿದ್ದರು.